ನಮಗೆ ನಮ್ಮ ತಂದೆ ತಾಯಿನ ಮಾಲಲ್ಲಿ ಕರ್ಕೊಂಬಂದು ಸಿನಿಮಾ ನೋಡ್ಬೇಕಂತ ಆಸೆ ಇರುತ್ತೆ, ಮಾಲ್ ತೋರಿಸ್ಬೇಕಂತ ಆಸೆ ಇರುತ್ತೆ. ಇವರು ಪಂಚೆಲಿ ಅಲೋ ಮಾಡಿಲ್ಲ ಅಂದ್ರೆ ಅವ್ರಿಗೆ ಹೆಂಗೆ ಈಗ ಪ್ಯಾಂಟ್ ಹಾಕ್ಸ್ಕೊಂಡು ಕರ್ಕೊಂಬರಕ್ಕಾಗುತ್ತಾ?
ನೋಡಿ, ಇದು ಬರೇ ಒಂದು ಜಿ ಟಿ ಮಾಲ್ ಒಬ್ಬ ರೈತನಿಗೆ ಅವಮಾನ ಮಾಡಿದ್ದಲ್ಲ, ನಮ್ಮ ನಾಡಿಗೆ ಮತ್ತೆ ನಮ್ಮ ದೇಶಕ್ಕೆ ಅವಮಾನ ಮಾಡಿರೋದು. ಯಾಕಂದ್ರೆ ನಮ್ಮ ದೇಶದ ಮೂಲ ಕಸುಬು ವ್ಯವಸಾಯ. ಮಹಾತ್ಮ ಗಾಂಧಿಯವರು ಒಂದು ಮಾತು ಹೇಳಿದ್ದಾರೆ, ಭಾರತ ಹಳ್ಳಿಗಳ ದೇಶ ಅಂತ ಹೇಳ್ಬಿಟ್ಟು. ಹಳ್ಳಿಗಳಲ್ಲಿ ಯಾರು ಇರ್ತಾರೆ? ರೈತರು ಇರ್ತಾರೆ. ಹಳ್ಳಿಗಳ ಉದ್ಧಾರ ರೈತರು ಉದ್ಧಾರ, ರೈತರು ಉದ್ಧಾರ ಆದ್ರೆ ಹಳ್ಳಿಗಳು ನಾಡಾಗಿರ್ಬೋದು, ದೇಶ ಆಗಲಿ ಉದ್ಧಾರ ಆಗಬೇಕು ಅಂದ್ರೆ ನಮ್ಮ ರೈತರು ಹಳ್ಳಿಗಳು ಉದ್ಧಾರ ಆಗಬೇಕು. ಗೃಹ ಮಂತ್ರಿಗಳಾಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಈ ತರ ಜಿ ಟಿ ಮಾಲ್ಗಳಿಗೆ, ಈ ತರ ಮಾಲ್ಗಳಿಗೆ ಇಡೀ ನಮ್ಮ ದೇಶದಲ್ಲಾಗ್ಲಿ ನಮ್ಮ ರಾಜ್ಯದಲ್ಲಾಗ್ಲಿ ಎಲ್ಲೆಲ್ಲಿದಾವೆ ರೈತರಿಗೆ ಮೊನ್ನೆ ಮೆಟ್ರೋದಲ್ಲಿ ಅವಮಾನ ಮಾಡಿದ್ರು. ಈಗ ಮತ್ತೆ ಇಲ್ಲಿ ಜಿ ಟಿ ಮಾಲಲ್ಲಿ ಸರ್ಕಾರ ಈ ಕೂಡಲೇ ಮುಂದೆ ಬಂದು ಎಚ್ಚೆತ್ಕೊಂಡು ಇಂಥ ಮಾಲ್ಗಳಿಗೆ ಬೀಗ ಹಾಕುವಂತ ಕೆಲಸ ಮಾಡಬೇಕು. ಬರೇ ಒಬ್ಬ ರೈತನಿಗೆಲ್ಲ, ಮುಖ್ಯಮಂತ್ರಿಗಳಿಗೆ ಅವಮಾನ ಮಾಡ್ದಂಗಿದು. ಯಾಕಂದ್ರೆ ಪಂಚೆ ಹಾಕೋ ಪ್ರತಿಯೊಬ್ಬರಿಗೂ ಅವಮಾನ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವ್ರ ಸಮೇತನು ರೈತ ಕುಟುಂಬದಿಂದ ಬಂದಿರತಕ್ಕಂಥವ್ರು. ರೈತನಿಗೆ ಅವಮಾನ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅವಮಾನ, ಇಡೀ ನಾಡಿಗೆ ಅವಮಾನ. ಕನ್ನಡ ಮನಸ್ಸುಗಳು ತುಂಬಾ ನೋವಲ್ಲಿದ್ದಾರೆ. ಈ ಒಂದು ಅವಮಾನದಿಂದ ಸಹಿಸ್ಕೊಳ್ಳೋ ಆಗದಿರಂತ ತುಂಬಾ ನೋವಿದು. ಹಾಗಾಗ್ಬಿಟ್ಟು ಸರ್ಕಾರ ಈ ಕೂಡಲೇ ಇಂಥ ಮಾಲ್ಗಳಿಗೆ ಬೀಗ ಹಾಕುವಂತ ಕೆಲಸ ಮಾಡಬೇಕು. ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡಿ ನಾವು ಬೀಗ ಹಾಕ್ತೀವಿ.